Hello friends, U K Huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ತುಕಾನಟ್ಟಿಯ ಶ್ರೀ ಲಕ್ಷ್ಮೀ ದೇವಿ ಜಾತ್ರಾ ನಿಮಿತ್ತವಾಗಿ ಹೈ ವೋಲ್ಟೇಜ್ ಗೆಳೆಯರ ಬಳಗದ ವತಿಯಿಂದ ಐವತ್ತೈದು ಎಚ್ ಪಿಯ ಇಂಜನ್ ಟ್ರ್ಯಾಕ್ಟರ್ ಇಂಜನ್ ಜಗ್ಗುವ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಯಾರು ವಿನ್ ಆಗಿದ್ದಾರೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇದಾಗಿ ಪ್ರವೇಶ ಫೀ ಹದಿನೈದು ನೂರು ರೂಪಾಯಿಯನ್ನು ಇಟ್ಟಿದ್ದರು. ಹಾಗೆ ಅದರ ಜೊತೆಗೇ ಇಲ್ಲಿ ನಾಲ್ಕು ಸಾವಿರ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದರು ಫ್ರೆಂಡ್ಸ್. ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ, ತೃತೀಯ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ ಹಾಗೂ ಚತುರ್ಥಿಯ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ. ಇಲ್ಲಿ ಪ್ರಥಮ ಬಹುಮಾನ ನೋಡುವುದಾದರೆ ನಾಗನೂರಿನ ಮರಿದಾದ ವಿನ್ ಆಗಿದೆ ಫ್ರೆಂಡ್ಸ್. ಇಪ್ಪತ್ತು ಸಾವಿರದ ಒಂದು ರೂಪಾಯಿ ನಾಗನೂರಿನ ಮರಿದಾದ. ಈ ನಮ್ಮ ತುಕಾನಟ್ಟಿಯಲ್ಲಿ ನಡೆದ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ನಾಗನೂರು ಮರಿದಾದ ಪ್ರಥಮ ಸ್ಥಾನ ಪಡೆದು ಇಪ್ಪತ್ತು ಸಾವಿರದ ಒಂದು ರೂಪಾಯಿ ವಿನ್ ಆಗಿದೆ. ಇನ್ನು ಎರಡನೇ ಸ್ಥಾನ ಮರಿ ಸುನಾಮಿ. ಹೌದು ಫ್ರೆಂಡ್ಸ್, ಸೋನಾಲಿಕ ಗಾಡಿಯು ಈ ನಮ್ಮ ತುಕಾನಟ್ಟಿ ಗ್ರಾಮದಲ್ಲಿ ನಡೆದ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಹದಿನೈದು ಸಾವಿರದ ಒಂದು ರೂಪಾಯಿ ಬಹುಮಾನ ವಿನ್ ಆಗಿದೆ. ಇನ್ನು ಮೂರನೇ ಸ್ಥಾನ ಜಗದಂಬ. ಹೌದು ಫ್ರೆಂಡ್ಸ್, ಮೂರನೇ ಸ್ಥಾನ ಈ ತುಕಾನಟ್ಟಿ ಗ್ರಾಮದಲ್ಲಿ ಜಗದಂಬ ಎಂಬುವ ಗಾಡಿ ಹತ್ತು ಸಾವಿರದ ಒಂದು ರೂಪಾಯಿ ಬಹುಮಾನವನ್ನು ಪಡೆದಿದೆ. ಇನ್ನು ಚತುರ್ಥಿಯ ಬಹುಮಾನ ಸತ್ತಿಗೇರಿ ಸುಲ್ತಾನ್ ಐದು ಸಾವಿರದ ಒಂದು ರೂಪಾಯಿ ಈ ನಮ್ಮ ಸತ್ತಿಗೇರಿ ಸುಲ್ತಾನ್ ವಿನ್ ಆಗಿದೆ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye.